ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಪರಿಚಯ?
ನನ್ನ ಹೆಸರು ಮೈಕಲ್ ಅಂತ. ನಾನು ಟೆರಾಕ್ರಾಫ್ಟ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ.
ಎಲ್ಲಿ ಬರುತ್ತೆ ನಿಮ್ಮ ಕಂಪನಿ?
ನಮ್ಮ company Jalahalli village, Bengaluru.
Okay, so ಏನಿದೆ ಆ್ಯಕ್ಚುಲಿ?
ಆ, ಇದು ಆ, ನಮ್ಮ ಕಂಪನಿಯ ಒಂದು ಆ, ಸ- ಆ, ಬೀಜ ಮತ್ತು ರಸಗೊಬ್ಬರವನ್ನು ನೇರ ಬಿತ್ತನೆ ಮಾಡುವಂಥ ಮೆಷಿನ್. ಇದರಲ್ಲಿ ನಾವು ಐದು ಸಾಲಲ್ಲಿ ಒಮ್ಮೆಗೆ ಬೀಜ ಮತ್ತು ನೆ- ರಸಗೊಬ್ಬರವನ್ನು ಬಿತ್ತನೆ ಮಾಡ್ತೇವೆ.
ಇದು ಕೂರ್ಗೆ ಬೇಸಿಕಲಿ?
ಆ, ಇದು ಕೂರಿಗೆ ಸರ್.
ಓಕೆ.
ಸೀಡ್ ಡ್ರಿಲ್. ಇದನ್ನು ಎಲೆಕ್ಟ್ರಿಕಲಿ ಆಪರೇಟೆಡ್ ಮಿಷಿನ್. ಇದನ್ನು ಬ್ಯಾಟ್ರಿ ಸಹಾಯದಿಂದ ಓಡಿಸ್ತೇವೆ. ಸೊ ಇದರಲ್ಲಿ ಆ, ನಾಲ್ಕು ಬ್ಯಾಟ್ರಿಗಳಿವೆ. ಸೊ ಈ ಬ್ಯಾಟ್ರಿಯ ಬ್ಯಾಕಪ್ ಅರೌಂಡ್ ಆರು ಅವರ್ ಬರುತ್ತೆ. ಆರು ಅವರ್ ಅಂದರೆ ನೀವು ಹೆಚ್ಚು ಕಡಿಮೆ ನಾಲ್ಕು ಎಕರೆಯನ್ನು ಕವರ್ ಮಾಡ್ಬೋದು.
ಸೊ ಚಾರ್ಜ್ ಆಗಕ್ಕೆ ಎಷ್ಟೊತ್ತು ತಗೊಳುತ್ತೆ?
ಚಾರ್ಜ್ ಆಗೋದಕ್ಕೆ ನಾರ್ಮಲ್ ಅದರ ತ್ರೀ ಫೋರ್ ಅವರ್ಸ್ ತಗೊಳ್ತದೆ. ಬಟ್ ನಾವು ಇನ್ ಕೇಸ್ ಮಧ್ಯದಲ್ಲಿ ಬ್ಯಾಟ್ರಿ ಖಾಲಿ ಆಯ್ತಾದ್ರೂ ಸಹ ನಾವು ಅದನ್ನು ಸ್ವಾಪ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಓಕೆ, ಯಾವ ಬ್ಯಾಟ್ರಿ ತೋರಿಸ್ತೀರಾ?
ಆ ಬ್ಯಾಟ್ರಿ ಇಲ್ಲಿ ಈಸಿಯಾಗಿ ಜಸ್ಟ್ ನಾಬನ್ನು ತೆಗೆದು, ಈ ಆ, ಈ ಸಪೋರ್ಟನ್ನು ತೆಗೆದು ನಾವು ಬ್ಯಾಟ್ರಿಯನ್ನು ಸ್ವಾಪ್ ಮಾಡ್ಬೋದು.
ಸೊ ಚಾರ್ಜ್ ಮಾಡೋಕ್ಕೆ ಬ್ಯಾಟ್ರಿ ಇದನ್ನ ತೆಗೆದ್ಬಿಟ್ಟು ಚಾರ್ಜ್ ಮಾಡ್ಬೇಕಾ, ಇಲ್ಲೇ ಚಾರ್ಜ್ ಮಾಡ್ಬೇಕು?
ಇಲ್ಲ, ನಾವು ಈಗ ಒಮ್ಮೆ ಬ್ಯಾಟ್ರಿ ಖಾಲಿ ಆದರೆ ಸ್ಪೇರ್ ಬ್ಯಾಟ್ರಿಯನ್ನು ಹಾಕೊಂಡು ಕೆಲಸ ಕಂಟಿನ್ಯೂ ಮಾಡ್ಬೋದು. ಇರೋ ಬ್ಯಾಟ್ರಿಯನ್ನು ಮತ್ತೆ ಚಾರ್ಜ್ ಮಾಡ್ಕೊಂಡ್ರೆ ಆಯ್ತು. Lithium iron phosphate Warranty ಇದೆ.
Okay sir. ಫೈವ್ ಇಯರ್ ಇದೆ, ಓಕೆ.
ಈಗ ಪ್ರೆಸೆಂಟ್ಲಿ ಇದನ್ನ ಶೇಂಗಾ ಬೀಜಕ್ಕೆ ಮಾತ್ರ ನಾವು ಡೆವಲಪ್ ಮಾಡಿದ್ದೇವೆ. ಇದರಲ್ಲಿ ಫರೋ ಓಪನ್ ಆಗುತ್ತೆ. ಓಪನ್ ಆದಾಗ ಫಸ್ಟ್ ಸೀಡ್ ಬೀಳ್ತದೆ. ಅದಾದ ಮೇಲೆ ಫರ್ಟಿಲೈಸರ್, ನೆಕ್ಸ್ಟ್ ಕ್ಲೋಸ್ ಮಾಡುವಂತ ಚೈನ್.
ಸೊ ಬೀಜ, ಗೊಬ್ಬರ ಎರಡನ್ನೂ ಹಾಕ್ಬೋದು?
ಎರಡನ್ನು ಅಟ್ ಅ ಟೈಮ್ ಹಾಕ್ಬೋದು.
ಓಕೆ.
ಆ, ಬೀಜದ ಮತ್ತೆ ಬೀಜದ ನಡುವೆ ರಸಗೊಬ್ಬರ ಬೀಳ್ತಾ ಹೋಗ್ತದೆ.
ಓಕೆ, ಇವಾಗ ಎತ್ತಿದ್ರೆ ಮೇಲ್ಗಡೆ, ಇದು ಕೆಳಗಡೆ ಹೋಗುತ್ತಲ್ಲ?
ಆ, ಇದು ಆಪರೇಟ್ ಆಗುತ್ತೆ ಸರ್. ಇವಾಗ ಮೇಲೆ ಸರಿ. ಸೊ ಮತ್ತೆ ಇದನ್ನ ಆ, ಈಗ ನಾವು ಇದನ್ನ ಡೆವಲಪ್ ಮಾಡಿರೋದು ರೈತರಿಗೆ ನಾವು ಮಾರ್ಚ್ ನಂತರ ಇದನ್ನ ಲಾಂಚ್ ಮಾಡ್ತೇವೆ. ರೆಂಟಲ್ ಬೇಸಿಸ್ ಮೇಲೆ ಕೊಡುವಂತ ಪ್ಲಾನ್ ಇದೆ.
ಸೊ ಇನ್ನು ಮಾರ್ಕೆಟಿಗೆ ಬಂದಿಲ್ಲ?
ಮಾರ್ಕೆಟಿಂಗ್ ಬಂದಿಲ್ಲ ಸರ್.
ಫೀಲ್ಡ್ ಟ್ರಯಲ್ ಮಾಡಿದ್ದೀರಾ?
ಫೀಲ್ಡ್ ಟ್ರಯಲ್ ಮಾಡಿದ್ದೇವೆ ಸರ್.
ಫರ್ಟಿಲೈಸರ್ ಹಾಕೋದು ಎಲ್ಲಿ, ಬೀಜ ಹಾಕೋದು?
ಸೊ ಇದರಲ್ಲಿ ಎರಡು ಹಾಪರ್ ಇದೆ sir.
Okay.
First hopper set seed ಅನ್ನು ಹಾಕೋದಕ್ಕೆ, ಸೆಕೆಂಡ್ ಹಾಪರ್ ಸೆಟ್ ಫರ್ಟಿಲೈಸರ್ ಅನ್ನು ಹಾಕೋದಕ್ಕೆ.
ಓಕೆ.
ಸೊ ಪ್ರತಿ ಮೂಮೆಂಟ್ ಅಲ್ಲೂ ಸಿಂಗಲ್ ಸೀಡ್, ಒಂದೊಂದೇ ಸೀಡ್ ಬಿತ್ತನೆ ಆಗ್ತಾ ಹೋಗ್ತದೆ.
ಸೊ ಈಗ ಕಳೆ ಕೀಳಕ್ಕೇನು?
ಇಲ್ಲ, ಇದರಲ್ಲಿ ಯಾವ ಅಟ್ಯಾಚ್ಮೆಂಟ್ ಅನ್ನು ಮಾಡಲಿಲ್ಲ. ಇದಕ್ಕೆ ಜಸ್ಟ್ ಈಗ ಖಾಲಿ ಸೋವಿಂಗಿಗೆ ಮಾತ್ರ.
ಅದ್ರ ಬ್ಯಾಟ್ರಿ ಉಪಯೋಗಿಸ್ಕೊಂಡು ಬೇರೆದಕ್ಕೆ ಏನಾದ್ರು ಮಾಡ್ಬೋದಲ್ವಾ?
ಸೊ ಇದ್ರ ಬ್ಯಾಟ್ರಿ ಆ ಮಿಷಿನ್ ಮೇಲೆ ಡಿಪೆಂಡ್. ಬಟ್ ಈ ವೆಹಿಕಲ್ ಅಲ್ಲಿ ಬ್ಯಾಟ್ರಿ ಉಪಯೋಗಿಸ್ಕೊಂಡು.
ಇದನ್ನ ಆಪರೇಟಿಂಗ್ ಮಾಡೋದು?
ಇದನ್ನ ಈಗ ಪ್ರೆಸೆಂಟ್ಲಿ ನಾವು ರಿಮೋಟ್ ಕಂಟ್ರೋಲ್ಡ್ ಆಗಿ ಮಾಡ್ತಾ ಇದ್ದೇವೆ. ಸೊ ಇದು ರಿಮೋಟ್ ಕಂಟ್ರೋಲ್ಡ್. ರಿಮೋಟ್ ಕಂಟ್ರೋಲ್ಡ್ ಅಲ್ಲಿ ಫಾರ್ವರ್ಡ್, ಬ್ಯಾಕ್ವರ್ಡ್ ಮತ್ತೆ ಲೆಫ್ಟ್ ಟರ್ನ್, ರೈಟ್ ಟರ್ನ್ ಅನ್ನ ಮಾ- ತಗೊಳ್ಬೋದು. ಈ ಮಿಷಿನಲ್ಲಿ ಇನ್ನೊಂದು ಫೀಚರ್ ಏನಂದ್ರೆ, ಇದು ಸ್ಪಾಟ್ ಅಲ್ಲಿ ಝೀರೋ ಟರ್ನ್ ರೇಡಿಯಸ್ ಅನ್ನ ತಗೊಳ್ತದೆ. ಸೊ ಇದರಿಂದ ಏನು ಉಪಯೋಗ ಅಂದ್ರೆ, ನಾವು ಇಡೀ ಫೀಲ್ಡ್ ಅನ್ನ ಆ, ಎಲ್ಲಾ ಕಾರ್ನರ್ ಅನ್ನು ಸಹ ಕವರ್ ಮಾಡ್ಕೊಂಡು ಬರ್ಬೋದು. ಹಾಗಾಗ್ಲಿಕ್ಕೆ ಹೋಗಿ ನಮಗೆ ಹಂಡ್ರೆಡ್ ಪರ್ಸೆಂಟ್ ಸೋಯಿಂಗ್ ಅಲ್ಲಿ ನಮಗೆ ಸಿಗ್ತದೆ.
ಸೊ ಎಷ್ಟಡಿ ಅಂತರದಲ್ಲಿ ಇರಬೇಕು ಬೆಳೆ?
ಸೊ ಈಗ ಶೇಂಗಾ ಆ, ಬಿತ್ತನೆಯನ್ನ ನಾವು ಮಾಡ್ತಾ ಇದ್ದೇವೆ. ಹಾಗಾಗ್ಲಿಕ್ಕೆ ಹೋಗಿ ಆ ಸಾಲಿಂದ ಸಾಲಿಗೆ ನಾವು ಒಂದಡಿ ಅಂತರವನ್ನು ಕೊಟ್ಟಿದ್ದೇವೆ. ಬೀಜದಿಂದ ಬೀಜಕ್ಕೆ ಅಂತರವನ್ನ ನಾವು ಬೇಕಾದಾಗೆ ಅದನ್ನ ಎಷ್ಟು ಬೇಕಾದ್ರೂ ಬದಲಾವಣೆ ಮಾಡ್ಕೊಳ್ಬಹುದು.
ಸೊ ಈಗ ಮಾರ್ಚ್ ವೇಳೆಗೆ ಬರುತ್ತಾ ಹೊರಗಡೆ ಇದು?
ಆ ಮಾರ್ಚ್ ವೇಳೆಗೆ ರೈತರಿಗೆ ರೆಂಟಲ್ ಬೇಸಿಸ್ ಮೇಲೆ ಕೊಡುವಂತ ಪ್ಲಾನ್ ಇದೆ.
ರೆಂಟ್ ಯಾವ ಥರ ಚಾರ್ಜ್ ಮಾಡ್ತೇವೆ ಒಂದು?
Rent per hour eight hundred to thousand two hundred ಅಂತ ಪ್ಲಾನ್ ಮಾಡಿದ್ದೇವೆ, ಇನ್ನು ಫಿಕ್ಸ್.
ಸೊ ಯಾವ ಭಾಗದ ರೈತರಿಗೆ ಸಿಗುತ್ತೆ ಫಸ್ಟ್?
ಇದು ಕರ್ನಾಟಕದಾದ್ಯಂತ ಆ, ಮತ್ತೆ ಆ, ಆಂಧ್ರ ಕೆಲವು ಭಾಗದಲ್ಲಿ ಅವೈಲೇಬಲ್ ಇದೆ.
ಓಕೆ, ಈಗ ಮಾರ್ಚ್ ನಂತರ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು?
ಮಾರ್ಚ್ ನಂತರ ನಾವು ವಿಸಿಟಿಂಗ್ ಕಾರ್ಡ್ ಕೊಡ್ತೇವೆ ಸರ್. ಆ ವಿಸಿಟಿಂಗ್ ಕಾರ್ಡಲ್ಲಿ ಕಾಂಟ್ಯಾಕ್ಟ್ ಮಾಡಿ.
ಓಕೆ. ಸೊ ಎಂಟಿ.
No.